Sir, ತಾವೇ ಮಾಧ್ಯಮಗಳಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಸುದ್ದಿ ಪ್ರಕಟಣೆ ಮಾಡ್ತಾ ಇದ್ದೀರಿ. ಏನು ಕೆಲವೊಂದಷ್ಟು ಈ ಆ್ಯಪ್ಗಳು, ಈ ಸರ್ವರ್ಗಳು ಇವೆಲ್ಲವೂ ಕೂಡ ಟೆಕ್ನಿಕಲ್ ಗ್ಲಿಚ್ಚಿಂದ ಏನು ಫೇಲ್ಯೂರ್ಗಳು ಕಾಣ್ತಾ ಇದೆ. ಬೆಂಗಳೂರು ಸಿಟಿ ಇಲ್ಲಿ ಇರ್ತಕ್ಕಂಥ ಈಗ ಆ್ಯಪ್ನ ಕ್ರಿಯೇಷನ್ ಮಾಡ್ತಕ್ಕಂಥ ಹುಡುಗರುಗಳು ಯಾವ ಹಂತದ ಟ್ಯಾಲೆಂಟ್ ಹುಡುಗರುಗಳು ಇಲ್ಲಿದ್ದಾರೆ ಅಂದರೆ, ಬೇರೆ ಬೇರೆ ಹೊರದೇಶಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಬಹಳ ಪ್ರತಿಭಾವಂತ ಯುವಕರುಗಳು ಈ ಆ್ಯಪನ್ನು ಕ್ರಿಯೇಷನ್ ಮಾಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರ ಅದೇನೋ ಅವ್ರ ಲೆಕ್ಕಾಚಾರದ ಪ್ರಕಾರ ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಮನೆಗಳಿದೆ ಅಂತಕ್ಕಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ಅವರೇನಂದ್ರು ಪ್ರಾರಂಭಿಕ ಹಂತದಲ್ಲಿ ಈಗ ಹಿಂದುಳಿದಿರ್ತಕ್ಕಂಥ ಆಯೋಗ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ನಡೀತಾ ಇದೆ ಈ ಸೋಶಿಯೋ ಎಕನಾಮಿಕ್ ಜಸ್ಟಿಸ್ ಸರ್ವೆ, ಇಲ್ಲಿ ಇಲ್ಲಿವರೆಗೂ ಎಷ್ಟು ಮನೆಗಳನ್ನ ತಲುಪಲಿಕ್ಕಾಗಿದೆ? ನಾಲ್ಕು ಲಕ್ಷ ಮನೆಗಳು ತಲುಪಿದ್ದಾರೆ ಅವ್ರ ರಿಪೋರ್ಟ್ ಪ್ರಕಾರ, ಸರ್ಕಾರದ ಮಾಹಿತಿ ಪ್ರಕಾರ. ಅವರ ರಿಪೋರ್ಟ್ ಪ್ರಕಾರವೇ ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಮನೆಗಳಿದೆ ಅಂದಾಗ ಹದಿನೈದು ದಿನದಲ್ಲಿ ನಾನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೆಲ್ಲವನ್ನ ನಾವು ವರದಿ ರಿಪೋರ್ಟನ್ನು ರೆಡಿ ಮಾಡಿ ರಾಜ್ಯದ ಜನತೆ ಮುಂದೆ ಇಡ್ತೀವಿ ಅಂತಕ್ಕಂಥದ್ದೇನು ಹೇಳ್ತಾ ಇದ್ದಾರೆ. ನಾಲ್ಕು ಲಕ್ಷ ಮನೆಗೆ ತಲುಪಿದ್ದೀರಾ, ಇನ್ನೇನು ವಿಜಯದಶಮಿ ಬರ್ತಾ ಇದೆ, ದಸರಾ ಎರಡನೇ ತಾರೀಕು. ನೀವೇನಂದ್ರಿ, ಇದು ಈ ರಜಾ ಇರ್ತದೆ, ಈ ಟೈಮಲ್ಲಿ ಶಿಕ್ಷಕರು ಸಿಗ್ತಾರೆ, ಸರ್ಕಾರಿ ಸಿಬ್ಬಂದಿಗಳು ಸಿಗ್ತಾರೆ,
ಗೌರವಧನ ಕೊಟ್ಟು
ಅವ್ರ ತರ ಅವ್ರಿಗೆ ತರಬೇತಿನೇ ಕೊಡಲಿಲ್ಲ.
ಗೌರವಧನ ಆಮೇಲೆ ಅದು ಇರಲಿ ಆಯಿತು, ಗೌರವಧನ ಇಲ್ಲಿವರೆಗೂ ಕೊಟ್ಟಿಲ್ಲ ಅನ್ನೋದು ಕೂಡ ಬಹಳ ಜನ ಹೇಳಿದ್ರು. ಅದಾಗಲಿ ವರದಿ ಆದಮೇಲೆ ಗೌರವಧನ ಆಯ್ತು, ಅದು ಮಾತಾಡೋದಣ. ಬಟ್ ಇಲ್ಲಿವರೆಗೂ ಎಷ್ಟು ಜನ ಮನೆಗಳು ತಲುಪಿದ್ದೀರಿ? ನಾಲ್ಕು ಲಕ್ಷ ಮನೆಗಳು. ಆಮೇಲೆ ಅರವತ್ತು ಪ್ರಶ್ನೆಗಳಲ್ಲಿ ಪದೇ ಪದೇ ನಿಮ್ಮ ಸರ್ವರ್ ಹ್ಯಾಂಗ್ ಆದರೆ ನೀವು ಹೋಗಿ ನೀವು ಪ್ರಶ್ನೆ ಕೇಳೋಕ್ಕೆ ನಿಮಗೆ ಒಂದು ಕೋಟಿ ನಲ್ವತ್ತ್ಮೂರು ಲಕ್ಷ ಮನೆಗಳು ಅಂತ ಹೇಳಿದ್ರೆ ಒಬ್ಬೊಬ್ರಿಗೂ ಅರವತ್ತರವತ್ತು ಪ್ರಶ್ನೆ ಅಂದರೆ ಆ ಸರ್ವರ್ಗಳು ಹ್ಯಾಂಗಾದರೆ ಏನು ಮಾಡ್ತೀರಿ ನೀವು, ಯಾವಾಗ ಅಚೀವ್ ಮಾಡ್ತೀರಿ? ಆಮೇಲೆ ಈಗ ಏನಾಗುತ್ತೆ ಅಲ್ಟಿಮೇಟ್ಲಿ, ಈಗ ಹದಿನೈದು ದಿನದ ಗಡುವು ಮುಗಿದೋಗುತ್ತೆ, ನಾನ್ನೂರ ಇಪ್ಪತ್ತು ಕೋಟಿ ಹೋಗ್ಬಿಟ್ಟು ಮತ್ತೆ ಆ ಎಸ್ಟಿಮೇಷನ್ನ ಏರ್ ಏರ್ಕೆ ಮಾಡ್ಕೋತೀರಿ, ಮತ್ತದು ಆರುನೂರೈವತ್ತು ಕೋಟಿ ಅಂತ ತೋರಿಸ್ತೀರಿ. ಮತ್ತೆ ಹದಿನೈದು ದಿನ ನಿಮಗೆ ಈಗ ಮತ್ತೆ ಶಾಲಾ ಕಾಲೇಜುಗಳು ಇವೆಲ್ಲ ಪ್ರಾರಂಭ ಆದಮೇಲೆ ನಿಮ್ಮ ಶಿಕ್ಷಕರಲ್ಲಿ ಸಿಗ್ತಾರೆ ಮಾಡೋದಕ್ಕೆ?
ಸೆನ್ಸಸ್ ಮಾಡಿದ್ರು ಟ್ರೈನಿಂಗೇ ಕೊಡೋಕ್ಕಾಗಿಲ್ಲ ಅವ್ರ ಕೈಲಿ.
ಹಾಂ, ಟ್ರೈನಿಂಗ್ ಕೊಟ್ಟು ಮಾಡ್ಸೋಕ್ಕಾಗಿಲ್ಲ. ಶ್ರೀಕಂಠೇಗೌಡರು ಸಾಹೇಬ್ರು ಹೇಳ್ದಂಗೆ ಹ್ಞೂ ಕೊಟ್ಟಿಲ್ಲ ಪಾಪ.
ತರಬೇತಿನೇ ತರಬೇತಿನೇ ಕೊಟ್ಟಿಲ್ಲ.
ಯಾವ ರೀತಿ ನೀವು ಕಂಡಕ್ಟ್ ಮಾಡಬೇಕು ಈ ಸರ್ವೇನ ಅನ್ನೋದು ಕೂಡ ನೀವು ಮಾಡ್ಕೊಂಡಿಲ್ಲ ಸರ್ಕಾರ.
ತರಾತುರಿ.
ನೀವು ಏನಿಲ್ಲಿ ಏನು ಸಾಧನೆ ಮಾಡೋಕ್ಕೆ ಹೋಗ್ತಿದ್ದೀರಿ? ಹಂಗೆ ನಾನು ಒಂದು ಪ್ರಶ್ನೆ ಕೇಳೋದಾದರೆ, ಈಗ ಮೊನ್ನೆ ಒಂದು ಹಿಂದುಳಿದ ವರ್ಗದ ಆಯೋಗದಲ್ಲಿ ಮಾಡ್ಕೊಂಡ್ರಲ್ಲಣ್ಣ ಸರ್ವೆ, ಎಷ್ಟು ನೂರ ತೊಂಬತ್ತು ಕೋಟಿನಾ?
ಹ್ಞೂ, ಹೌದು.
ಆ? ನೂರ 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 ಎಂಬತ್ತೇಳು ಕೋಟಿ ಆಯ್ತು, ಹೋಗ್ಲಿ.
ನೂರ ಎಂಬತ್ತೇಳು ಕೋಟಿ.
ಆ ಸೋಷಿಯೋ ಎಕನಾಮಿಕ್ ಸರ್ವೆನಲ್ಲಿ ವರದಿ ಆದ್ರೂ ಏನ್ ಬಂದಿದೆ ಅನ್ನೋದಾದ್ರೂ ಸಾರ್ವಜನಿಕವಾಗಿ ಇಟ್ಬಿಡಿ. ಆ ಸರ್ವೆ ರಿಪೋರ್ಟ್ನ ಯಾಕೆ ಹಾಳು ಮಾಡ್ತೀರಿ? ಅಷ್ಟು ದುಡ್ಡು ಕಾಸು ಟ್ಯಾಕ್ಸ್ ಪೇಯರ್ಸ್ ಮನಿ ಖರ್ಚು ಮಾಡ್ಕೊಂಡಿದ್ದೀರಿ, ಅದಾದ್ರೂ ಪ್ರಕಟಣೆ ಹೊರಡಿಸಿ. ಹಾ, ಪಬ್ಲಿಕ್ ಡೊಮೈನ್, ಪಬ್ಲಿಕ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಬಿಡಕ್ಕೇನಿದೆ? ಅದನ್ನ ಅಷ್ಟು ಖರ್ಚು ಮಾಡಿದ್ದೀರಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ, ಅದು ಮಾಡಲಿಲ್ಲ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನೋಡ್ಬೇಕು ಸರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.